Yash ಅಭಿಮಾನಿಗಳಿಗೆ ಗುಡ್ ನ್ಯೂಸ್, ಟಾಕ್ಸಿಕ್ ನಿಂದ ಬಂತು ಬಿಗ್ ಅಪ್ಡೇಟ್. ಭರದಿಂದ ಸಾಗ್ತಿದೆ ಟಾಕ್ಸಿಕ್ ಶೂಟಿಂಗ್, ಸದ್ದು ಮಾಡ್ತಿದೆ ತಾರಾಗಣದ ವಿಚಾರ. ರಾಕಿ ಭಾಯ್ ಜೊತೆ ಅಮೆರಿಕದ ಖ್ಯಾತ ನಟ ಅಭಿನಯಿಸಲು ಸಜ್ಜು, ಯಾರಿವರು?
He is the biggest criminal. He is the biggest businessman. This is the biggest national issue.
ರಾಕಿಭಾಯ್ yash ಅಭಿನಯದ 19ನೇ ಸಿನಿಮಾ ಟಾಕ್ಸಿಕ್ ಕತೆ ಏನು ಎಂಬುದು ಅಭಿಮಾನಿಗಳಲ್ಲಿ ಕುತೂಹಲ ಇದೆ. ಕೆಜಿಎಫ್ ಸಿನಿಮಾದ ನಂತರ ರಾಕಿಂಗ್ ಸ್ಟಾರ್ yash ಮತ್ತೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದು ಬೇರೆ ಎಲ್ಲೂ ಕಾಣಿಸಿಕೊಳ್ತಿಲ್ಲ. ಕೆವಿಎನ್ ನಿರ್ಮಾಣದಲ್ಲಿ ತಯಾರಾಗ್ತಿರುವ ಬಹು ವೆಚ್ಚದ ಟಾಕ್ಸಿಕ್ ಸಿನಿಮಾವನ್ನ ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳ್ತಾ ಇರೋದು ವಿಶೇಷ. ಇದೆಲ್ಲವೂ ಗೊತ್ತಿರುವ ವಿಚಾರವೇ. ಆದ್ರೆ ಟಾಕ್ಸಿಕ್ ಸಿನಿಮಾ ಅಪ್ಡೇಟ್ ಏನಾದ್ರೂ ಸಿಗಬಹುದಾ ಅಂತ ಫ್ಯಾನ್ಸ್ ಕಾತರದಿಂದ ಕಾಯ್ತಿರುವಾಗ್ಲೇ ಇದೀಗ ಲೇಟೆಸ್ಟ್ ಅಪ್ಡೇಟ್ ಒಂದು ಸಿಕ್ಕಿದೆ. ಈ ಸಿನಿಮಾಗೆ ಮತ್ತೊಂದು ರೋಲ್ ಯಾರೆಂಬುದು ರಿವೀಲ್ ಆಗಿದೆ. ಬಾಲಿವುಡ್, ಕಾಲಿವುಡ್ ಆಯ್ತು, ಈಗ ಹಾಲಿವುಡ್ನಿಂದ ಸ್ಟಾರ್ ನಟನೊಬ್ಬ ಕನ್ನಡದ ಟಾಕ್ಸಿಕ್ ಸಿನಿಮಾದಲ್ಲಿ ಅಭಿನಯಿಸಲು ಸಜ್ಜಾಗಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅಮೆರಿಕದ ಖ್ಯಾತ ನಟ ಕಿಲಿ ಪೌಲ್ ಟಾಕ್ಸಿಕ್ ಟೀಮ್ ಸೇರಿಕೊಂಡಿದ್ದಾರೆ.
ಹೇಳ್ಬಿಡೋರ್ಗೆ ಬರ್ತಾ ಇದ್ದೀನಿ.
ಹೌದು, ಈಗಾಗಲೇ ಸ್ಟಾರ್ ನಟ ಕಿಲಿ ಪೌಲ್ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ನಲ್ಲೂ ಭಾಗಿಯಾಗಿದ್ದು ಒಂದಷ್ಟು ಸಿನಿಮಾ ಶೂಟಿಂಗ್ ನಡೆಸಲಾಗಿದೆ. ಕಿಲಿ ಪೌಲ್ ಜೊತೆಗೆ ಬೆನೆಡಿಕ್ಟ್ ಗ್ಯಾರೆಟ್ ಕೂಡ ಪ್ರಮುಖ ಪಾತ್ರವನ್ನ ನಿಭಾಯಿಸುತ್ತಿದ್ದಾರೆ. ಜೊತೆಗೆ ನಟ ರಾಕಿಂಗ್ ಸ್ಟಾರ್ yash ಟಾಕ್ಸಿಕ್ ಸಿನಿಮಾದಲ್ಲಿ ಸಖತ್ ಬ್ಯುಸಿಯಾಗಿದ್ದು ಟಾಕ್ಸಿಕ್ ಸಿನಿಮಾದ ತಾರಾಗಣ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಇದೆ. Entertainment bureau, Janashakti news, Bengaluru.